ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಪಂಚಮಿ ಆಗಿರೋದ್ರಿಂದ ಪಂಚಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಹಾಗೆಯೇ ಮುಕ್ತಾಯ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ತುಂಬಾ ಎಮರ್ಜೆನ್ಸಿ ಅಮೌಂಟ್ ಅಂತ ಇರುತ್ತೆ, ಅಂದರೆ ತುಂಬಾ ಅವಶ್ಯಕತೆ ಇರುತ್ತೆ. ಅಂತಹ ಅವಶ್ಯಕತೆ ಟೈಮಲ್ಲಿ ಎಲ್ಲರಿಗೂ ಬರುತ್ತೆ ಸ್ನೇಹಿತರೆ. ಇದು ಒಂದಲ್ಲ ಒಂದು ಸಮಯ ಎಲ್ಲರಿಗೂ ಅರ್ಜೆಂಟಾಗಿ ದುಡ್ಡು ಬೇಕಾಗತ್ತೆ. ಅಂತಹ ಅರ್ಜೆಂಟ್ ಸಮಯದಲ್ಲಿ, ಅಂದರೆ ನಿಮಗೆ ಎಮರ್ಜೆನ್ಸಿ ಸಮಯದಲ್ಲಿ ಹಣ ಬೇಕೇ ಬೇಕು ಅನ್ನೋ ಸಮಯದಲ್ಲಿ ಈ ನಂಬರನ್ನು ನೀವು ರಾತ್ರಿ ಮಲಗೋ ಸಮಯದಲ್ಲಿ ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಅಂದರೆ ಎಡಗೈಯಲ್ಲಿ ನೀವು ಬರ್ಕೊಬೇಕಾಗತ್ತೆ. ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳೋದ್ರಿಂದ ನಿಮಗೆ ಏನು ಎಮರ್ಜೆನ್ಸಿ ಅಮೌಂಟ್ ಇರುತ್ತಲ್ಲ, ಅಮೌಂಟು ಯಾವುದೋ ಒಂದು ರೂಪದಲ್ಲಿ ನಿಮ್ಮ ನಿಮ್ಮ ಕೈ ಸೇರುತ್ತೆ ಅಂತಲೇ ಹೇಳ್ಬೋದು. ಬೇಡ ಅಮೌಂಟ್ ಬರುತ್ತೋ ಇಲ್ವೋ ಅನ್ನೋದು ಸುಮ್ಮ ಸುಮ್ಮನೆ ಬರ್ಕೊಳ್ಳೋದು ಈ ರೀತಿಯಾಗಿ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಎಮರ್ಜೆನ್ಸಿ ಇದ್ದರೆ ಮಾತ್ರ ಈ ನಂಬರನ್ನು ಬರ್ಕೊಳ್ಳಿ. ಈ ನಂಬರಿಗಳಿಗೂ ಅಷ್ಟೇ ಸ್ನೇಹಿತರೆ ತುಂಬಾ ಶಕ್ತಿ ಇರುತ್ತೆ. ಇವು ಏಂಜಲ್ ನಂಬರ್ಸು. ಹಾಗಾಗಿ ಇಂತಹ ನಂಬರ್ಗಳನ್ನು ನಾವು ಕೈ ಮೇಲೆ ಬರ್ಕೊಳ್ಳೋದ್ರಿಂದ ನಮ್ಮ ಅವಶ್ಯಕತೆಗೆ ತಕ್ಕನಾಗೆ ನಮಗೆ ಅಮೌಂಟ್ ಯಾವುದೋ ಒಂದು ರೂಪದಲ್ಲಿ ಬಂದು ನಮ್ಮ ಅವಶ್ಯಕತೆನ ತೀರಿಸುತ್ತೆ ಅಂತಲೇ ಹೇಳ್ಬೋದು. ಪಂಚಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಅನ್ನೋದಾದರೆ, ಇವತ್ತೇ ಪಂಚಮಿ ಇದೆ. ಆಲ್ರೆಡಿ ಬೆಳಗ್ಗೆ ನಿಮಗೆ ಹತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭ ಆಗಿದೆ. ನಾಳೆ ಬೆಳಗ್ಗೆ ಏಳು ಗಂಟೆ ಐವತ್ತೆರಡು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವು ರಾತ್ರಿ ಸಮಯದಲ್ಲಿ ವಾರಾಹಿ ದೇವಿಯನ್ನು ನೆನೆದು, ಅಮ್ಮ ನಾನು ಈ ರೀತಿಯಾಗಿ ಏಂಜಲ್ ನಂಬರನ್ನು ಬರ್ಕೊತಾ ಇದ್ದೀನಿ, ಈ ನನಗೆ ತುಂಬಾ ಹಣದ ಅವಶ್ಯಕತೆ ಇದೆ, ಹಾಗಾಗಿ ನನ್ನ ಹಣದ ಅವಶ್ಯಕತೆಯನ್ನು ಯಾವುದಾದ್ರೂ ಒಂದು ರೂಪದಲ್ಲಿ ಬಗೆಹರಿಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊತ ರಾತ್ರಿ ಇನ್ನೇನು ಊಟ ಎಲ್ಲ ಮಾಡಿ ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ನೀವು ಕೈಯಲ್ಲಿ ಬರ್ಕೊಬೇಕಾಗತ್ತೆ. ಎಲ್ಲ ತುಂಬ ಹಣದ ಅವಶ್ಯಕತೆ ಇದೆ. ಈಗ ಆಸ್ಪತ್ರೆಗೆ ಹೋಗ್ತಾ ಇದ್ದೀರಿ, ದುಡ್ಡು ಬೇಕು ಅಥವಾ ಎಮರ್ಜೆನ್ಸಿ ಅಮೌಂಟ್ ಬೇಕು ಅನ್ನೋರು ಈ ನಂಬರನ್ನು ನೀವು ಲೆಫ್ಟ್ ಹ್ಯಾಂಡಲ್ಲಿ ಅಂದರೆ ಎಡಗೈಯಲ್ಲಿ ನೀವು ಗ್ರೀನ್ ಪೆನ್ನಲ್ಲಿ ಬರ್ಕೊಬೇಕಾಗತ್ತೆ. ಈ ನಂಬರ್ ಹೀಗಿದೆ ನೋಡಿ, ಇಲ್ಲಿ ಕಾಣ್ತಾ ಇದ್ದಿಲ್ಲ. ಈ ರೀತಿಯಾಗಿ ಬರ್ಕೊಂಡು ಅದರ ಕೆಳಗಡೆ ಒಂದು ಡೈಮಂಡ್ ಶೇಪಲ್ಲಿ ಕೂಡ ಬರ್ಕೊಬೇಕು. ನಂಬರ್ ಏನು ಅನ್ನೋದಾದರೆ nine one nine seven nine three. ಇಲ್ಲಿ ನಾನು ದೊಡ್ಡದಾಗೂ ತೋರಿಸಿದ್ದೀನಿ ನೋಡಿ, ಇಲ್ಲಿ nine one nine seven nine three, ಅದ್ರ ಕೆಳಗಡೆ ಡೈಮಂಡ್ ಶೇಪ್. ಈ ರೀತಿಯಾಗಿ ನೀವು ರಾತ್ರಿ ಬರ್ಕೊಂಡು ವಾರಾಹಿ ದೇವಿಯನ್ನು ನೀವು ಬೇಡ್ಕೊಬೇಕಾಗತ್ತೆ. ಅಮ್ಮ ನನಗೆ ಈ ಥರ ಎಮರ್ಜೆನ್ಸಿ ಅಮೌಂಟ್ ಬೇಕಮ್ಮ, ಯಾವುದಾದ್ರೂ ಒಂದು ರೂಪದಲ್ಲಿ ನನಗೆ ಕರುಣಿಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಂಡು ಆ ನಂಬರನ್ನು ನೀವು ಮನಸ್ಸಲ್ಲೇ ಹೇಳ್ಕೊಂಡು ಬರ್ಕೊಬೇಕಾಗತ್ತೆ. ನಂತರ ನೀವು ರಾತ್ರಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಆ ನಂಬರನ್ನು ನೋಡಿಕೊಂಡು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಎಮರ್ಜೆನ್ಸಿ ಅಮೌಂಟ್ ಇದೆ ಅಮ್ಮ, ನನಗೆ ತುಂಬ ಕ ಕಷ್ಟ ಆಗ್ತಾ ಇದೆ, ನನಗೆ ಈ ಅಮೌಂಟ್ ಬೇಕೇ ಬೇಕು ಅಂತ ನಿಮಗೆ ಎಷ್ಟು ಅಮೌಂಟ್ ಬೇಕು ನೋಡಿ, ಆ ಅಮೌಂಟನ್ನು ಅಮ್ಮನ ಹತ್ರ ಹೇಳ್ಕೊಂಡು ನೀವು ಈ ನಂಬರನ್ನು ಬರ್ಕೊಳ್ಳೋದಾಗಲಿ ಅಥವಾ ಹೇಳ್ಕೊಳ್ಳೋದ್ರಿಂದನೂ ಅಮ್ಮ ನಿಮ್ಮ ಏನು ಅವಶ್ಯಕತೆಗೆ ತಕ್ಕನಂಗೆ ಅಮ್ಮ ನಿಮಗೆ ಕಷ್ಟಗಳನ್ನು ನೋಡಿ ನಿಮಗೆ ಅಮ್ಮ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಯಾರಿಗೆ ಅವಶ್ಯಕತೆ ಇದೆ ನೋಡಿ ಅವ್ರು ಮಾತ್ರ ನೀವು ಈ ನಂಬರನ್ನು ಬರ್ಕೊಳ್ಳಿ. ಸುಮ್ಮನೆ ನೋಡೋಣ ಬರ್ಕೊತೀನಿ, ಅಮೌಂಟ್ ಬರುತ್ತೋ ಇಲ್ವೋ, ನಿಮಗೆ ಬೇಡ ಅಂದರೂ ಸುಮ್ಮನೆ ಬರ್ಕೊಂಡು ಅದನ್ನು ಟೆಸ್ಟ್ ಮಾಡೋಕ್ಕೆಲ್ಲ ಹೋಗಬೇಡಿ ಸ್ನೇಹಿತರೆ. ತುಂಬಾ ಶಕ್ತಿಯುತವಾದಂಥ ನಂಬರ್ಗಳು, ಅದರಲ್ಲೂ ಏಂಜಲ್ ನಂಬರ್ಸು. ಹಾಗಾಗಿ ಅಮ್ಮನನ್ನು ಕೂಡ ಬೇಡ್ಕೊಂಡಿರ್ತೀರ, ಸುಮ್ಮನೆ ಅಮ್ಮನನ್ನು ಕೂಡ ನೀವು ಪರೀಕ್ಷೆ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಎಮರ್ಜೆನ್ಸಿ ಇದ್ದರೆ ಮಾತ್ರ ಬರ್ಕೊಳ್ಳಿ. ಎಲ್ಲರಿಗೂ ಒಂದಲ್ಲ ಒಂದು ಟೈಮ್ ಎಮರ್ಜೆನ್ಸಿ ಬಂದೇ ಬರುತ್ತೆ, ನನಗೂ ಬರುತ್ತೆ, ನಿಮಗೂ ಬರುತ್ತೆ. ಈ ಎಮರ್ಜೆನ್ಸಿ ಟೈಮಲ್ಲಿ ಮಾತ್ರ ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಈ ಸುಮ್ಮನೆ ಸುಮ್ಮನೆ ಈ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಅಮ್ಮನನ್ನು ಎಲ್ಲರೂ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಲಿ ಅಂತ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.